ಕ್ಯಾತನಹಳ್ಳಿ ವ್ಯವಸಾಯ ಸಹಕಾರ ಸಂಘದ ಎಲ್ಲ ನಮ್ಮ ರೈತ ಸಂಘದ ಹನ್ನೆರಡು ಜನರ ಪೈಕಿ ಹತ್ತು ಜನ ವಿಜಯಶಾಲಿಯಾಗಿದ್ದೀರಿ. ಇದಕ್ಕೆಲ್ಲ ನಮ್ಮ ದರ್ಶನ್ ಪುಟ್ಟಣ್ಣ ಮತ್ತು ಶ್ರೀಮತಿ ಸುನೀತಾ ಪುಟ್ಟಣ್ಣವರು ಕಾರಣ ಆಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ರೈತ ಸಂಘದ ಕಾರ್ಯಕರ್ತರು ಹಗಲು ಇರುಳು ಅಂತಲೇ ಸತತವಾಗಿ ದುಡ್ದಿದ್ದಾರೆ. ಒಂದು ದಿವಸನೂ ವೇಸ್ಟ್ ಮಾಡೋದು ದುಡ್ತಾನೆ. ಆಮೇಲೆ ಹಿರಿಯರೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಹಿರಿಯರೆಲ್ಲ ನಮಗೆಲ್ಲ ಸಹಕಾರ ಕೊಟ್ಟು ನಮ್ಮನ್ನೆಲ್ಲ ಅಭಿನಂದ ಆರಾಧಿಸಿದ್ದಾರೆ. ಅವ್ರಿಗೆಲ್ಲ ತುಂಬ ಹೃದಯದಿಂದ ನಮ್ಮ ಈ ಗೆದ್ದಿರ್ತಕ್ಕಂಥ ನೂತನ ನಿರ್ದೇಶಕರಿಂದ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಎರಡು ಸಾವಿರದ ಇಪ್ಪತ್ತೈದು ಐದು ವರ್ಷದ ಅವಧಿಯಂಥ ಚುನಾವಣೆಗೆ ನಮ್ಮ ಕ್ಯಾತನಹಳ್ಳಿ ಕೃಷಿ ಪ್ರಾಥಮಿಕ ಪತ್ತಿನ ಸಹಕಾರದ ಸಂಘದ ಚುನಾವಣೆ ನಡೆದಿದೆ. ಅದರಲ್ಲಿ ಹನ್ನೆರಡು ಜನ ಅಭ್ಯರ್ಥಿಗಳು ಸ್ಪರ್ಧೆಯನ್ನು ಮಾಡಿ ಹತ್ತು ಜನ ಜಯಶಾಲಿಯನ್ನಾಗಿದ್ದಾರೆ. ಮತ್ತು ಇಬ್ಬರನ್ನ ನಾವು ಈ ಸಂದರ್ಭದಲ್ಲಿ ನಾವು ಈ ಸಂಸ್ಥೆ ನಿರ್ದೇಶಕರ ಸ್ಥಾನದಿಂದ ನಾವು ಕಳ್ಕೊಂಡಿದ್ದೀವಿ. ಅವ್ರಿಗೂ ಸಹ ಈ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಮತ್ತು ಕ್ಯಾತನಹಳ್ಳಿ ಗ್ರಾ ಗ್ರಾಮಸ್ಥರಿಂದ ಮತ್ತು ಈ ಕೃಷಿ ಪತ್ತಿನ ಸಹಕಾರ ಸಂಘದ ಐದು ಗ್ರಾಮಗಳ ಗ್ರಾಮಸ್ಥರ ಪರವಾಗಿ ಅವ್ರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸ್ತಾ, ಏನು ಈ ನೂತನವಾಗಿ ಗೆದ್ದಿರ್ತಕ್ಕಂಥ ಹತ್ತು ಜನ ಸದಸ್ಯರು ಈ ಕ್ಯಾತನಹಳ್ಳಿ ಸೊಸೈಟಿ ಇಡೀ ಜಿಲ್ಲೆಯಲ್ಲೇ ಪ್ರಥಮವಾದಂಥ ಒಂದು ಸ್ಥಾನದಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಅನುಭವದ ಉಳ್ಳಂಥ ನಮ್ಮ ಹಿರಿಯವರಾದಂಥ ಕೆ ಎಂ ಕೇಶವರವರು ಎರಡನೇ ಬಾರಿ ಆಯ್ಕೆಯಾಗಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಸಹಕಾರ ಸಂಘ ಇಡೀ ರಾಜ್ಯಕ್ಕೆ ಪ್ರಥಮವಾಗಿ ಒಂದು ಸೇವೆಯನ್ನು ಸಲ್ಲಿಸಲಿ ಅಂತ ನಾವು ರೈತ ಸಂಘದ ಪರವಾಗಿ ಮತ್ತು ಈ ತಾಲೂಕು ರೈತ ಸಂಘದ ಪರವಾಗಿ, ಕ್ಯಾತನಹಳ್ಳಿ ಗ್ರಾಮಸ್ಥರ ಪರವಾಗಿ ಮತ್ತು ಐದು ಗ್ರಾಮಗಳ ಸಹಕಾರಿ ಕ್ಷೇತ್ರದ ಸದಸ್ಯರ ಪರವಾಗಿ ನಾವು ಅವ್ರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಫೋಟೋ ಬೇಕಣ್ಣ.